ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬದುಕಿನ ಸತ್ಯ ಸತ್ಯಗಳು. ಕೆಲವು ಸಂಬಂಧಗಳನ್ನು ದೇವರೇ ಹಾಳು ಮಾಡುತ್ತಾನೆ. ಕಾರಣ ಇಷ್ಟೇ, ನಮ್ಮ ಜೀವನ ಹಾಳಾಗದಿರಲಿ ಅಂತ. ದೂರದಿಂದ ನೋಡಿದರೆ ಪ್ರತಿಯೊಬ್ಬ ವ್ಯಕ್ತಿ ಸುಖವಾಗಿರುವಂತೆ ಕಾಣುತ್ತಾನೆ. ಆದರೆ ಅವನ ಬಗ್ಗೆ ತಿಳಿದಾಗಲೇ ಅವನ ಜೀವನ ಸತ್ಯ ತಿಳಿಯುವುದು. ಯಾರಿಗೂ ಹತ್ತಿರ ಆಗಲೇಬಾರದು, ಯಾಕಂದರೆ ಹತ್ತಿರವಾದಾಗ ದೂರವಾಗಲು ಯೋಚಿಸುತ್ತಾರೆ. ಪ್ರತಿಭೆ ಮತ್ತು ರೂಪ ದೇವರ ಕೊಡುಗೆ, ಕೀರ್ತಿ ಮತ್ತು ಹಣ ಮನುಷ್ಯನ ಸೃಷ್ಟಿ, ವ್ಯಕ್ತಿತ್ವ ಮತ್ತು ಅಹಂಕಾರ ನಾವೇ ರೂಪಿಸಿಕೊಂಡಿದ್ದು. ಆಲೋಚಿಸಿ ಮುಂದೆ ನಡೆಯಿರಿ. ಅಜ್ಞಾನಿ ವ್ಯಕ್ತಿ ತನ್ನ ತಪ್ಪುಗಳನ್ನು ಮುಚ್ಚಿಟ್ಟು ಶ್ರೇಷ್ಠನಾಗಲು ಬಯಸುತ್ತಾನೆ. ಜ್ಞಾನಿ ವ್ಯಕ್ತಿ ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಶ್ರೇಷ್ಠನಾಗಲು ಬಯಸುತ್ತಾನೆ. ಕೆಟ್ಟವರಾಗಲು ಒಂದು ಕ್ಷಣ ಸಾಕು, ಆದರೆ ಒಳ್ಳೆಯವರೆನಿಸಿಕೊಳ್ಳಲು ಯುಗ ಯುಗಗಳೇ ಬೇಕು. ಆದರೆ ಒಳ್ಳೆಯವರಾದ ಮೇಲೂ ಒಂದು ಚಿಕ್ಕ ತಪ್ಪು ಮಾಡಿದರೆ ಸಾಕು, ಅಷ್ಟು ಬೇಗ ಕೆಟ್ಟವರಾಗಿ ಬಿಡ್ತೀವಿ. ಈ ಬದುಕಿನ ಚಕ್ರದಲ್ಲಿ ಅವರವರ ಸಮಯ ಬಂದಾಗ ಕೆಟ್ಟವರು ಒಳ್ಳೆಯವರಾಗುತ್ತಾರೆ, ಒಳ್ಳೆಯವರು ಕೆಟ್ಟವರಾಗುತ್ತಾರೆ. ಕೊಟ್ಟಿರೋ ಮಾತನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರುವುದಿಲ್ಲ. ಮಾತಿನಿಂದ ನೋಯಿಸಿದವರನ್ನು ನೀನು ಲೆಕ್ಕಕ್ಕೆ ಇಟ್ಟುಕೊಳ್ಳಬೇಡ. ನಿನ್ನ ನೋವಿಗೆ ಧೈರ್ಯ ತುಂಬಿ ನಿನ್ನ ಜೊತೆ ಇರುವವರನ್ನು ನೀನು ಜೀವನ ಪೂರ್ತಿ ನಂಬು. ಜನ ನಿಮ್ಮ ಬೆನ್ನ ಹಿಂದೆ ಮಾತನಾಡಿಕೊಳ್ಳುತ್ತಾರೆ ಎಂದು ಬೇಸರ ಪಡಬೇಡಿ. ನಿಮ್ಮೆದುರು ಮಾತನಾಡುವ ತಾಕತ್ತಿಲ್ಲ ಎಂದು ಹೆದರಿಕೊಂಡು ಹಿಂದೆ ಮಾತನಾಡುತ್ತಾರೆ. ಜೀವನದಲ್ಲಿ ಮತ್ತೆ ಬಾರದ 5 ವಿಷಯಗಳು ಯಾವುದು ಎಂದರೆ ನದಿಯಲ್ಲಿ ಎಸೆದ ಕಲ್ಲು, ಕಳೆದು ಹೋದ ಸಮಯ, ಒಮ್ಮೆ ಆಡಿದ ಮಾತು, ಕಳೆದುಕೊಂಡ ನಂಬಿಕೆ, ಕಳೆದುಕೊಂಡ ಸಂದರ್ಭ.
ಹಡಗು ಎಷ್ಟೇ ಭಾರವಿದ್ದರೂ ಕಡಲ ಮೇಲೆ ತೇಲಲೇಬೇಕು. ಹಾಗೆ ಮನಸ್ಸು ಎಷ್ಟೇ ಭಾರವಾದರೂ ಬದುಕಿನ ಜೊತೆ ಸಾಗಲೇಬೇಕು. ದೇವರು ನಮಗೆ ಕೊಟ್ಟಿರೋದು ಎರಡೇ ಆಯ್ಕೆ. ಒಂದು ಕೊಟ್ಟು ಹೋಗಬೇಕು, ಇನ್ನೊಂದು ಬಿಟ್ಟು ಹೋಗಬೇಕು. ತೆಗೆದುಕೊಂಡು ಹೋಗುವ ಯಾವ ಆಯ್ಕೆಯೂ ಇಲ್ಲ. ಬದುಕು ಶೂನ್ಯ. ಇಲ್ಲಿಂದ ಹೋಗೋ ಮುಂಚೆ ಪಾಪ ಪುಣ್ಯ ಎರಡೂ ಬುಟ್ಟಿ ತುಂಬಿಸಿಕೊಳ್ಳುವುದು ನಮ್ಮೆಲ್ಲರ ಕೈಯಲ್ಲಿದೆ. ಆಟ ಆಡುವ ಮೊದಲೇ ಸೋಲುವ ಭಯ ಇರುವವನು ಎಂದಿಗೂ ತಪ್ಪು ಮಾಡಲು ಕೂಡ ಹೆದರುವವನೇ ಧೈರ್ಯವಂತ. ತಪ್ಪು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡುವವನೇ ನಿಷ್ಠಾವಂತ. ಮಾಡಿದ ತಪ್ಪಿಗೆ ಬೇರೆಯವರ ಒಳಿತಿಗಾಗಿ ತನ್ನನ್ನೇ ತಾನು ದೂಷಿಸಿಕೊಳ್ಳುವವನು ಮಾನವೀಯತೆಯ ಮೆರೆಸುವಂಥ ಹೃದಯವಂತ. ನಂಬಿಕೆ ಮನಸ್ಸಿನಿಂದ ಹುಟ್ಟಬೇಕೇ ಹೊರತು ಮೂರನೇ ವ್ಯಕ್ತಿಯಿಂದ ಅಲ್ಲ. ಪರಿಚಯ ತಪ್ಪಲ್ಲ, ಆತ್ಮೀಯತೆ ತಪ್ಪು. ಆತ್ಮೀಯತೆ ತಪ್ಪಲ್ಲ, ಭರವಸೆ ಇಡುವುದು ತಪ್ಪು. ಭರವಸೆ ತಪ್ಪಲ್ಲ, ಪರಿಚಯ ಆದವರೆಲ್ಲ ನಮ್ಮವರು ಅಂತ ಭಾವಿಸೋದು ತಪ್ಪು. ಪರಿಚಯಕ್ಕಿಂತ ಅಪರಿಚಿತವಾಗಿ ಉಳಿಯುವುದು ಬಹಳ ಉತ್ತಮ. ಬದುಕುವ ಆಸೆ ಇದ್ದರೆ ನಿನ್ನ ಶತ್ರುಗಳ ಕಣ್ಣೆದುರಲ್ಲೇ ಬದುಕು. ಅವರು ನಿನ್ನ ಎದುರು ಸುಳಿದಾಗೆಲ್ಲ ನಿನ್ನಲ್ಲಿ ಬದುಕುವ ಛಲ ಎಚ್ಚೆತ್ತುಕೊಳ್ಳುತ್ತದೆ. ನಿಮಗೆ ಹೊಂದಿಕೊಂಡೇ ಬದುಕುವ ಸ್ನೇಹ ಹೇಗೆ ಮಾಡುತ್ತೀವಿ ಅನ್ನೋದು ಮುಖ್ಯವಲ್ಲ, ಅದನ್ನು ಎಲ್ಲಿಯವರೆಗೆ ಕಾಪಾಡಿಕೊಳ್ಳುತ್ತೀವಿ ಅನ್ನೋದು ಮುಖ್ಯ. ಪ್ರೀತಿ ಎಂಬುದು ಅಂಗಡಿಯಲ್ಲಿ ಸಿಗುವ ವಸ್ತು ಅಲ್ಲ, ಒಬ್ಬರ ಮನಸ್ಸಿನ ಅಂತರಾಳ ಗೆಲ್ಲುವ ಪ್ರೀತಿ. ಬಲವಂತದ ಪ್ರೀತಿ ಬಹಳ ದಿನ ಉಳಿಯುವುದಿಲ್ಲ. ಸೋತವರಿಗೆಲ್ಲ ಧೈರ್ಯ ತುಂಬಬಲ್ಲೆ, ಆದರೆ ನನಗೇ ಧೈರ್ಯ ತುಂಬಿಸಿಕೊಳ್ಳುವಾಗ ಸೋಲುತ್ತಿರುವೆ. ಕಡೆಗಣಿಸುವ ಸಂಬಂಧಗಳ ಮುಂದೆ ಮನಸ್ಸು ಕಲ್ಲಾಗಬೇಕು ಹೊರತು ಕಣ್ಣೀರು ಹಾಕಬಾರದು. ಒಂಟಿತನವೇ ಒಮ್ಮೊಮ್ಮೆ ಜೀವನ ಹಾಗೂ ಜೀವನಕ್ಕೆ ಆರೋಗ್ಯ ಇದ್ದ ಹಾಗೆ. ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತಿದ್ದೇ ಜಾಸ್ತಿ. ಎರಡನೇ ಬಾರಿ ಮಾಡಿದ ತಪ್ಪು ಅದು ತಪ್ಪಲ್ಲ, ಅದು ಅವರ ನಿರ್ಧಾರ.
ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಬೇಕೆಂದರೆ ಇಲ್ಲಿ ಯಾವುದೂ ನಿಮ್ಮದಲ್ಲ ಅಂದುಕೊಳ್ಳಬೇಕು. ಧನ್ಯವಾದ ಸ್ನೇಹಿತರೆ.